7 ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ 8 ಪಟ್ಟು ಗಂಡಿಗೆ ಕಾಮಿರ್ತದತ್ತ.
ಹ್ಞೂ, ಈಗ ಒಂಟ ಪಟ್ಟ
ನೋಡು, 7 ಪಟ್ಟು ಹೆಣ್ಣಿನಲ್ಲಿದ್ದಾಗ 8 ಪಟ್ಟು ಗಂಡಿಗಿರ್ತದತ್ತ.
ಹಾ. ಹೌದೌದ್ರಿ.
ಅಕ್ಕಿ ಬಡತಕ್ಕ ಈ ಮಗ ತಡದ ನಡಿಲತ್ತಿದನ್ನ 3 ವರ್ಷ ದೊಡ್ಡದ ಮಾಡಿಟ್ಟಾರ ಅಕ್ಕಿ ಸಂಗಾಟ.
ಹಾ ಹಾ.
ಅಂದ್ರೂ ಒಂದೊಂದು ದಗದಾಗ್ಯಾವ್ರಿ.
ಏನಾಗೈತಿ?
ಹನುಮದೇವ್ರ ಗುಡಿಗೆ ಹೋಗ್ಯಾವ, ಹಾಸಿ ಹೊಳ್ಳಿ ಮನೆಗೆ ಬಂದಿಲ್ಲಿನ,
ಅವ ಹನುಮಪ್ಪ ಹೋದ್ರೆ ಒದ್ರತ್ತ, ನೀವ್ರು ಹೋಗ್ರು ಹಾಸಿಗೆ ತಗೊಂಡತ್ತ.
ಹೊಳ್ಳಿ ಬರೋದಾಗಿಲ್ಲ.
ಹಾ ಹಾ.
ವಿಚಾರ ಮಾಡ್ರಿ, ಇಟ್ಟಕ ಹನುಮದೇವ್ರ ಗುಡಿಗೆ ಹೋಗ್ಯಾವು.
ಹೋಗ್ಯಾವು.
ಒಂದ್ ವೇಳೆ
ಹಾ ಹಾ,
21 ನನಗೂ 21 ಇಬ್ಬರಿಗೆ ಸಮಾನ ಇಟ್ರೆ
ಏನಾಗ್ತದ? ಸಮ ಇಟ್ರೆ ಏನಾಗ್ತದ?
ಮುಂದಿನ ಮೊಳಕಾಲ ಪಟ್ಟಿ ಹಿಂದೆ ತಿರುಗುತ್ತಾವ, ಕುಳ್ಳು ಹೋಗಿ ಹಾಳಕ್ಕೆ ಬೀಳ್ತಾವ 3 ಮಂದಿ ಹುಟ್ಟುಟ್ಲೆ.
ಹೋ
ನನಗ ನಿನಗ ಇದ್ರ ಸಂಬಂಧ ಫರ್ಕ್ ಇಟ್ಟಾರ ತಮ್ಮ.
ಹೌದೌದ್ರಿ.
ನನಗ ನಿನಗ ಜಮೀನ ಆಸಮಾನ ಫರ್ಕದ.
ಏ ಐತೈತ್ರಿಲ್ಲ.
ಇದು ಪಂಚೀಕರಣೆ ಹೇಳ್ತತಿದ್ಯಾ, ನನ್ನ ಮನಿದಿಂದ ಹುಟ್ಟಿಸ್ಕೊಂಡು ಹೇಳೋ ಮಾತಲ್ಲ.
ಹಾ.
ಏ ಏದೋ ಅಲದ ಸದಾಶಿವ ಮುತ್ಯ ದೊಡ್ಡ ಒಂದೇ ನಾನ.
ಏನ?
ಏ ಸದಾಶಿವ ಮುತ್ಯ ದೊಡ್ಡ ಅಲ್ಲೋ ಜಗದ, ಅದರ ಪಕ್ಕ ತಳ ತಗದ ಕೊಡುವೆ ಕೇಳೋ ಎನ ಮ್ಯಾಗ. ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ತೇರ ಮಾತ್ರ ಎಳೆಯತ. ಏ ತೇರ ಮಾತ್ರ ಎಳಿತದಪ್ಪ ಬಬಲಾದಿ ಊರಾಗ. ತೇರ ಎಳಿಬೇಕಾದ್ರ ಹಂಗ ಎಳಿಯುವುದೆಲ್ಲೋ ಆವಾಗ. ಆ ತೇರಿಗೆ ಮ್ಯಾಲ ಕಳಸ ಒಂದ ಐತೋ ಅದಕ್ಕಾಗ. ಏ ತೇರಿನ ಮ್ಯಾಲಿನ ಕಳಸಿಗೆ ತಮ್ಮ ಚಂದ್ರವನ ಸೀರೆ ಸುತ್ತ ಬೇಕ್. ಏ ಚಂದ್ರವ್ ತಾಯಿ ಸೀರೆ ಸುತ್ತ ತಾರೋ ಅದ್ರ ಕಳಸಿಗೆ ಸೀರೆ ಸುತ್ರ ಕಳಸ ಮುಂದಕ್ಕ ಎಳಿತದ ಆವಾಗ. ತಮ್ಮ ಸದಾಶಿವ ಮುತ್ಯ ದೊಡ್ಡವ ಅಲ್ಲ, ನೀನು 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 ಸೀರೆಯಾಗಿನ ಸೂರ
ಹಾ, ಏನಾತ್ರಿ? ಹಾ, ಹೇಳ್ಯಾನು. ಹೋ, ಯಾಕ?
ಎದರಾಗ ದೊಡ್ಡವ.
ಎಲ್ಲಿ ದೊಡ್ಡ ಇವ?
ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ಸದಾಶಿವ ಮುತ್ಯನ ತೇರಿ ಎಳಿತದ.
ಹಾ, ಹೇಳ್ತೈತ್ರಲ್ಲ.
ತೇರಿ ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ ಅದು.
ಏನಾಗ್ತದ?
ಆ ತೇರಿಗೆ ಮ್ಯಾಲ ಕಳಸಕ್ಕ ಚಂದ್ರವ್ ತಾಯಿ ಸೀರೆ ಸುತ್ತಬೇಕ.
ಹಾ ಅಂತ.
ಅಂದ್ರ ಇವ್ರು ಜಂಗ ಬಿಡ್ತಾವ್ರಿ, ಮುಂದಕ್ಕೆ ಸಣ್ಣಂಗಿ ಎಳಿತದ ತೇರ.
ಹಾ ಹಾ.
ಮ್ಯಾಲ ಸೀರೆ ನಂದೈತಿಲ್ಲ ಅದು.
ಹಾ, ಯಾಕ ನಿಮ್ಮ ದೋತ್ರ ಸುತ್ತಬೇಕಲ್ಲ ಅಲ್ಲಿ?
ನಿನಗೆ ಒಂದ ಮಾತು ಹೇಳಿಲ್ಲ, ದೋತ್ರಿಗೆ ಬೆಂಕಿ ಹತ್ತೈತಿ, ಹತ್ತಂಗಿಲ್ಲ ಅಲ್ಲಿ, ಅದು ಸುತ್ತಂಗಿಲ್ಲ ಅದು.
ಹಾ ಹಾ.
ಅದ ಸುತ್ತಿರು ಈ ತೇರ ಮುಂದಕ್ಕೆ ಎಳೆಯಂಗಿಲ್ಲ.
ದೋತ್ರ ನೋಡ್ರೆ ಮುಂದೆ ಹೋಗೋದಿಲ್ಲ ಅದ.
ದೋತ್ರ ನೋಡ್ರ ಮುಂದೆ ಹೋಗಂಗಿಲ್ಲ ಅದು.
ಸೀರೆ ನೋಡ್ರೆ ಓಡ್ತತಿ. ಇಲ್ರಿ.
ಅದಕ್ಕ ತಮ್ಮ ಕಾಕ ಆತ ನೋಡು, ಹುಟ್ರ ಹುಟ್ಟಬೇಕು ಮಗಳು ಕರಿ ಐತನವ.
ಹಾ, ಹೆಂಗ? ಹಾ.
ಅದಕ್ಕೆ ತಮ್ಮ ಇಂಥದೆಲ್ಲ ನಿನ್ನ ಸದಾಶಿವ ಮುತ್ಯಾಗಾದ್ರೂ ಸಹಿತ ಚಂದ್ರವನ ಸೀರಿ ಬೇಕು, ಅಲ್ಲಿ ಆದ್ರೂ ಸಹಿತ ನಾ ಬೇಕ.
ಹೆಂಗ್ರಿ? ಹಾ, ಬೇಕು. ಹಾ ಹಾ.
ಇದನ್ನೆಲ್ಲ ಬಿಟ್ಟದಿ.
ಏನ್ ಹೇಳತಾನ ಮಾತ?
ನಾನ ಮಾಡೇನಿ, ನಾನ ಭಾಳ ದೊಡ್ಡವ, ನಾನ ಹೆಚ್ಚಿನವ, ನನ್ನಿಂದ ಆಗೈತಿ ಜಗತ್ ಹೇಳಕತ್ತಿದಿ.
ಹ್ಞೂ, ಹೇಳತಾನು. ಹಾ ಹಾ.
ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ಕೊತ ಬರ್ತಿ ಲಕ್ಷ್ಮಣ.
ಏನಾಗೈತ್ರಿ ಮಾತ?
ತಮ್ಮ ಎಲ್ಲ ನಿನ್ನಿಂದ ಆಗೈತಿ ಅಂತ ಹೇಳಿದಿ, ನಿನ್ನಿಂದ ಏನಾಗೈತಿ ಅದನ್ನ ಆಧಾರ ಹಚ್ಚಿ ಕೊಡು ನನಗೆ.
ಹಾ ಹಾ. ಹಾ ಹಾ. ಏ ಬೇಕಲ್ಲ ಆಧಾರ.
ನಾ ಇದನ್ನ ಮಾಡೇನಿ, ನಾ ಒಬ್ಬನ ಇದ್ನಿ, ನಾನು ಒಬ್ಬನಿಂದನ ಹಿಂಗ ಜಗ ಹುಟ್ಟೈತಿ ಅನ್ನುವಂಥದ್ದು ಆಧಾರ ಬೇಕಲ್ಲ.
ಹಾ ಹಾ. ಹಾ, ಬೇಕ್ರಲ್ಲ.
ಇದು ಆಧಾರ ಇಲ್ಲ ತಮ್ಮ.
ಹಾ, ಹೆಂಗ?
ಇದು ಹೆಂಗ?
ಹೆಂಗ್ರಿ?
ಒಂದ ಹಾದಿ ಮ್ಯಾಗ ದೊಡ್ಡದೊಂದು ಗಾಡಿ ನಡೆದಿತ್ತು.
ಹಾ ಹಾ, ಏನಾತ ಅವಾಗ?
ಗಾಡಿ ನಡೆದಿತ್ತು, ಗಾಡಿ ಬುಡಕ ಡೊಗ್ಗಿ ಕಣದಾಳದಂಥದ್ದು ಒಂದು ನಾಯಿ ಅದ್ರ ಬುಡಕ ಡೊಗ್ಗಿ ನಡೆದಿತ್ತು.
ಹಾ ಹಾ. ಹ್ಞೂ ಹ್ಞೂ, ಏನತ್ತಿದ್ದಿದ್ ನಾಯಿ?
ಆ ಕಣದಾಳ ನಾಯಿ ಅಂತದು ಆ ಗಾಡಿ ಬುಡಕ ಡೊಗ್ಗಿ ನಡೆದಿತ್ತು.
ಹಾ ಹಾ.
ನಾಯಿಗೆ ಹಿಂಗ ಸೊಕ್ಕ ಬಂದಿತ್ತು ರೀ ಕಣದಾಳ ಲಕ್ಷ್ಮಣನಗತ್ಲೆ.
ಹೆಂಗ? ಹಾ ಹಾ.
ಆಹಾ, ನಾ ಎಷ್ಟು ದೊಡ್ಡ ನೋಡು, ನನ್ನ ಮೇಲೆ ಗಾಡಿ ನಡ್ದೈತಿ.
ಹೌದ್ ಹೌದ.
ಇದಕ್ಕೆ ಹೆಂಗ ಬಂದತ್ತಿರಲ್ಲ ಈಗ ಸೊಕ್ಕ, ನಾ ಭಾಳ ದೊಡ್ಡವ, ನನ್ನ ಮೇಲೆ ಗಾಡಿ ನಡ್ದೈತಿತ್ತು.
ಹಾ ಹಾ. ಹೌದೌದು.
ಇದಕ್ಕೆ ಗೊತ್ತಿಲ್ಲ
ಹೆಂಗ?
ಅದರ ಬುಡಕ ಡೊಗ್ಗಿ ಇದು ನಡ್ದೈತಿ ಅನ್ನೋದು.
ಈ ಕನ್ನಡ ನಾಯಿಗೆ
ಇದಕ್ಕೆ ಇಟ್ಟು ಸೊಕ್ಕ ಬತ್ತು ತಮ್ಮ.
ಏನಾತ ಅವಾಗ?
ನಾ ತೆಳಗ ಕೂತ್ರ ಗಾಡಿ ನಿಂದಿರ್ತೈತಿ ಅನ್ನುವಟ್ಟು ಸೊಕ್ಕ ಬತ್ತು.
ಅವಾಗ ಏನ್ ಮಾಡ್ತದ ಇದು ನಾಯಿ?
ಕೆಟ್ಟ ಬ್ಯಾಸಿಗೆ ಬಿಸಿಲ, ಡಾಂಬರ ರೋಡ್ ಕಾದಿತ್ತು, ಸೊಕ್ಕಲೆ ತೆಳಗ್ ಕುಯ್ತು.
ಹಾ ಹಾ. ಹೌದೌದು. ಏನಾತು?
ಬಡಿಬಾರ್ದ ಜಾಗನ್ಯಾಗ ಬಿಸಿಲು ಬಡಿಲಕ್ಕೈತಿ ನೋಡ್ರಿ, ಸರ
ಅವಾಗ ಏನ್ ಮಾಡ್ತದ ಇದು ಮತ್ತ ನಾಯಿ?
ಉರುಪು ತಡಿಯಲದಕ್ಕಾಗಿ ಮತ್ತ ಆ ಗಾಡಿ ಬುಡಕ ಡೊಗ್ಗಿ ಹೋಗಿ ಹೋಗಿ ಡೊಗಿಬೇಕಾಗ್ಯದ.
ಹೌದೌದು.
ಅವಾಗ ತಿಳ್ಕೊತಿಯಪ್ಪ ಇದು ನನ್ನ ಮ್ಯಾಲ ನಡೆದಿಲ್ಲ, ಇದ್ರ ನ್ಯಾಳಿಗೆ ನಾನ್ ನಡ್ದನಂತ ಅವಾಗ ತಿಳ್ಕೊಂಡದ.
ಹಾ. ಹೌದ್ ಹೌದ.
ಜಗ ಎಲ್ಲ ನಿನ್ನ ಮ್ಯಾಲ ನಡ್ದತೆ ತಿಳ್ಕೊಬೇಡ, ಯಾಕಂದ್ರ ನನ್ನ ಮ್ಯಾಲ ಜಗ ನಡ್ದತೆ ಅನ್ನುವಂಥ ಅಹಂಕಾರ ತೊಡಬೇಡ.
ಹಾ ಹಾ. ಏನಿಲ್ಲ.
ಇದು ಅಲ್ಲದ ಒಂದು ಮಾತು ಹೇಳೇನಿಪ್ಪ.
ಏನಂತ ಹೇಳ್ತಾನು?
ಹ್ಞೂ, ನಾ ಭಾಳ ಸಣ್ಣಕ್ಕೆತ್ರಿ, ಇವ್ ಭಾಳ ದೊಡ್ಡ ಅವದಾನತ್ರಿ.
ಹ್ಞೂ, ದೊಡ್ಡವದ ಅಂತ ಹೇಳ್ತಾನೆ.
ಆ ವಯಸ್ಸದೊಳಗೆ ತಂದ ನೋಡ್ರಿ ಎಲ್ಲ ಬಿಟ್ಟು.
ಹ್ಞೂ, ಹೆಂಗ?
ಹ್ಞೂ, ವಯಸ್ಸಂದ್ರೆ ಹೆಂಗ?
ಹೆಂಗ್ರಿ?
ಏ ನನಗೆ ಅವನಕಿನ ಸಣ್ಣಕ್ಕೆತ್ರಿ, ನನಗೆ 18 ಇಡ್ತಾರತ್ರಿ, ಇವಂಗೆ 21 ಇಡ್ತಾರತ್ರಿ.
ಹ್ಞೂ, ಸಣ್ಣಕ್ಕಿ. 21 ಇಡ್ತಾರು ಅಂತ ಹೇಳ್ತಾನೆ.
ಅದನ್ನ ಎದಕ್ಕೆ ಇಟ್ಟಾರ ಅನ್ನೋದು ನಿನಗೆ ತಿಳಿದಿಲ್ಲ ಪಕ್ಕ ಅದ್ರ ಪೇಚ.
ಹ್ಞೂ, ಯಾಕೆ ಇಟ್ಟಾರು?
ಅದರ ಸುದ್ದಿ ನಿನಗೆ ತಿಳಿದಿದ್ರ ನೀ ಯಾಕೆ ಮಾತಾಡ್ತಿದ್ದೀಪ್ಪ ಇದನ್ನ?
ಹಾ, ಹೆಂಗ?
ತಮ್ಮ, 18 ಹೆಣ್ಣಿಗೆ ಯಾಕೆ ಇಟ್ಟಾರು, 21 ಗಂಡಿಗೆ ಯಾಕೆ ಇಟ್ಟಾರು?
ಹಾ. ಯಾಕೆ ಇಟ್ಟಾರು?
ಇವಂಗ ಹೆಂಗಾಗೈತಿ?
ಹೆಂಗ?
21 ನನಗಿಟ್ಟಾರಂದ್ರ ಜಗದಾಗ ನಾನ ದೊಡ್ಡ ಅಲಕತ್ತೇ ನೀವ.
ಹ್ಞೂ, ತಿಳಿದಾನ.
ಹಂಗ ಅಲ್ಲದ್ರ ದಗದ ಪಂಚೀಕರಣಿ ಕೈವಲ್ಯ ನವನೀತ ಅಭ್ಯಾಸ ಮಾಡಿದಂಗ ಮಾತ್ರ ಗೊತ್ತಾಗ್ತತಿದು.
ಹೆಂಗ? ಹೌದ್ ಹೌದ.
ನೋಡು, 21 ಯಾಕೆ ನಿನಗಿಟ್ಟಾರು, 18 ನನಗೆ ಯಾಕೆ ಇಟ್ಟಾರು, ನನಗ ನಿನಗ 3 ವರ್ಷ ಫರಕ್ ಯಾಕೆ ಇಟ್ಟಾರು?
ಹಾ. ಯಾಕ?
ತಮ್ಮ, ಪಂಚೀಕರಣಿ ಒಳಗ ಸ್ಪಷ್ಟ ಹೇಳ್ತದ, 7 ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ 8 ಪಟ್ಟು ಗಂಡಿಗೆ ಕಾಮಿರ್ತದತ್ತ.
ಹಾ ಹಾ. ಏನಂತ ಹೇಳ್ತದ? ಹ್ಞೂ, ಈಗ ಒಂಟ ಪಟ್ಟ.
ನೋಡು, 7 ಪಟ್ಟು ಹೆಣ್ಣಿನಲ್ಲಿದ್ದಾಗ 8 ಪಟ್ಟು ಗಂಡಿಗಿರ್ತದತ್ತ.
ಹಾ. ಹೌದೌದ್ರಿ.
ಅಕ್ಕಿ ಬಡತಕ್ಕ ಈ ಮಗ ತಡದು ನಡಿಲತ್ತಿದನ್ನ 3 ವರ್ಷ ದೊಡ್ಡದು ಮಾಡಿಟ್ಟಾರ ಅಕ್ಕಿ ಸಂಗಾಟ.
ಹಾ ಹಾ.
ಅಂದ್ರೂ ಒಂದೊಂದು ದಗದಾಗ್ಯಾವ್ರಿ.
ಏನಾಗೈತಿ?
ಹನುಮದೇವ್ರ ಗುಡಿಗೆ ಹೋಗ್ಯಾವ, ಹಾಸಿ ಹೊಳ್ಳಿ ಮನೆಗೆ ಬಂದಿಲ್ಲಿನ,
ಅವ ಹನುಮಪ್ಪ ಒದ್ರೆ ಒದ್ರತ್ತಾನ, ಇವ್ರಿಗೆ ಹೋಗ್ರು ಹಾಸಿಗೆ ತಗೊಂಡತ್ತ.
ಹೊಳ್ಳಿ ಬರೋದಾಗಿಲ್ಲ.
ಹಾ ಹಾ.
ವಿಚಾರ ಮಾಡ್ರಿ, ಇಟ್ಟಕ ಹನುಮದೇವ್ರ ಗುಡಿಗೆ ಹೋಗ್ಯಾವು.
ಹೋಗ್ಯಾವು.
ಒಂದು ವೇಳೆ ಸೋಮ ವಿಚಾರ ಮಾಡೋನು, ಇವಂಗೂ 21, ನನಗೂ 21, ಇಬ್ಬರಿಗೆ ಸಮಾನ ಇಟ್ರೆ
ಹಾ ಹಾ, ಏನಾತ್ರಿ? ಹೆಂಗ? ಏನಾಗ್ತದ? ಸಮ ಇಟ್ರ ಏನಾಗ್ತದ?
ಮುಂದಿನ ಮೊಳಕಾಲ ಪಟ್ಟಿ ಹಿಂದೆ ತಿರುಗುತ್ತಾವ, ಕುಳ್ಳು ಹೋಗಿ ಹಾಳಕ್ಕೆ ಬೀಳ್ತಾವ 3 ಮಂದಿ ಹೊತ್ತುಟ್ಲಿ.
ಹೋ ಹಾ.
ನನಗ ನಿನಗ ಇದ್ರ ಸಂಬಂಧ ಫರ್ಕ್ ಇಟ್ಟಾರ ತಮ್ಮ.
ಹೌದೌದ್ರಿ.
ನನಗ ನಿನಗ ಜಮೀನ ಆಸಮಾನ ಫರ್ಕದ.
ಏ ಐತೈತ್ರಿಲ್ಲ.
ಇದು ಪಂಚೀಕರಣಿ ಹೇಳ್ತತಿದ್ಯಾ, ನನ್ನ ಮನಿದಿಂದ ಹುಟ್ಟಿಸ್ಕೊಂಡು ಹೇಳೋ ಮಾತಲ್ಲ.
ಹಾ ಹಾ.
ಪಂಚೀಕರಣಿ ಒಳಗೆ ಸ್ಪಷ್ಟ ಐತಿದ ದಗದ.
ಹೌದ್ ಹೌದು.
ಮತ್ತ ತಮ್ಮ ಇದು ಅಲ್ಲದ ಹೇಳತ್ತೇನ್ರಿ, ಅಪ್ಪ ಬಾಳ ದೊಡ್ಡವ, ಒಟ್ಟು ದೇವ್ರು ದೊಡ್ಡದು.
ಹೆಂಗ? ಏನ್ ಹೇಳ್ತಾನು? ಹಾ ಹಾ, ದೇವ್ರ ದೊಡ್ಡವ.
ನಿಮ್ಮ ಗಂಡ ದೇವ್ರ ಎದರಾಗ ದೊಡ್ಡ ಅದಾವು.
ಎಲ್ಲಿ ದೊಡ್ಡವ್ರಿ ಇವ್ರ?
ನಿಮ್ಮ ಮೂರು ಲೋಕದ ಗಂಡ ಅರ್ಜುನ ಸಹಿತ ನನ್ನ ಸೀರೆ ಉಟ್ಟು 1 ವರ್ಷ ಅಜ್ಞಾತವಾಸದೊಳಗ ವಿರಾಟ್ ರಾಜನ ಮನಿ ಒಳಗ ರೂಪ ಬದಲಿ ಮಾಡಿ ನಿತ್ತ ಏನ ನಾಮ ಪಡೆದ?
ಹಾ, ಸೀರೆ ಉಟ್ಟಾನು. ಹಾ ಹಾ. ಹಾ ಹಾ.
ಭ್ರಮೀಳೆ ಅಂತ ಹೇಳಿ ನಾಮ ಪಡೆದ.
ಬಡ್ದಾನು.
ಅಲ್ಲಿ ಆದ್ರೂ ಅರ್ಜುನ ಕಮ್ಮಿ ಆದ.
ಕಡಿಮೆ ಆಗ್ಯಾನ್ರ.
ಬರೇ ಒಂದು ಕೀಚಕನ ವಧ ಮಾಡ್ಬೇಕಾದ್ರೆ ನಿನ್ನ ಭೀಮ ಸಹಿತ ನನ್ನ ಸೀರೆ ಉಟ್ಟ.
ಅವನು ಸೀರೆ ಉಟ್ಟಾನ.
ಭಸ್ಮಾಸುರನ ವಧ ಮಾಡ್ಬೇಕಾದ್ರೆ ವಿಷ್ಣು ಸಹಿತ ನನ್ನ ಸೀರೆ ಸುತ್ತಕೊಂಡ.
ಸೀರೆ ಉಟ್ಟಾನು.
ಯಾವಾಗ ನನ್ನ ಸೀರೆ ಉಟ್ಟ ಭಸ್ಮಾಸುರನ ವಧ ಆತು.
ಹೋದಾತು.
ಇದು ಅಲ್ಲದ ತಮ್ಮ,
ಏನಾತು?
ಪಂಡ್ರಾಪುರದ ವಿಠ್ಠಲ ಸಹಿತ ಸೀರೆ ಉಟ್ಟಾನ.
ಹಾ, ಹೆಂಗ?
ಸಂತ ಸಕ್ಕುಬಾಯಿ ಬಡತಿನ್ಯಾಗ ಸಿಕ್ಕ.
ಹಾ ಹಾ, ಹೆಂಗ್ರಿ?
ಹೆಂಗ?
ಹಾ ಹಾ.
ಆಷಾಢ ವಾರಿ ನಡೆದಿತ್ತು.
ಏನಾತ ಅವಾಗ?
ಸಕ್ಕುಬಾಯಿ ವಿಚಾರ ಮಾಡಿ ಪಂಡ್ರಾಪುರಕ್ಕೆ ಹೋಗ್ಬೇಕು, ದಿಂಡಿ ಒಳಗೆ ಕುಡ್ಕೊಂಡತ್ ಹೇಳಿ.
ಹಾ ಹಾ, ಏನ್ ಮಾಡ್ತಾಳು?
ಪಂಡ್ರಾಪುರಕ್ಕೆ ಹೋಗ್ಬೇಕತ್ತ ದಿಂಡಿ ವಾರಿ ನಡೆದಿತ್ತು, ಪಂಡ್ರಾಪುರಕ್ಕೆ ನಡೆದಳು.
ಹಾ ಹಾ.
ಪಂಡ್ರಾಪುರಕ್ಕೆ ನಡೆದಾಗ ಕೆಟ್ಟಗಳಿಗೆ ಪಂಡ್ರಾಪುರಕ್ಕೆ ಹೋಗುತ್ತಡ ಇಲ್ಲದಾಕಿ ಪ್ರಾಣ ಹೋಯ್ತು.
ಏನಾತ ಅವಾಗ? ಹಾ ಹಾ, ಏನಾತ ಮುಂದ?
ಅಲ್ಲಿ ಒಂದು ದಗದಾತು ತಮ್ಮ, ಪ್ರಾಣ ಹೋಯ್ತು.
ಹಾ ಹಾ, ಏನಾತ್ರಿ?
ವಿಠ್ಠಲ ಟೊಂಕದ ಮೇಲೆ ಕೈ ಇಟ್ಟ ನಿಂತು ವಿಚಾರ ಮಾಡ್ಲಕತ್ತ.
ಏನ್ ವಿಚಾರ ಮಾಡ್ತಾನ?
ವಿಠ್ಠಲ ಅಂದ, ನನ್ನ ಸನ್ನಿಧಾನಕ್ಕೆ ಬಂದ ಮ್ಯಾಲತ್ತ ಸಕ್ಕುಬಾಯಿ ಪ್ರಾಣ ಹೋಗೈತಿ ಅಂದ್ರೆ ಇದನ್ನ ಹಿಂಗ ಬಿಡಬಾರ್ದಂದ.
ಹಾ ಹಾ. ಹಾ ಹಾ. ಹೌದೌದ್ರಿ.
ಇದಕ್ಕೆ ಏನ್ರೇ ಒಂದು ಕಡಿಗಾಣಿಸ್ಬೇಕು.
ಹಾ ಹಾ.
ಜರ್ ಕರ್ತನ ಕಡಿಗಾಣಿಸ್ಲಿಕ್ಕಂದ್ರ ಭಕ್ತರ ಭಕ್ತಿ ಉಳಿಯಂಗಿಲ್ಲ ನನ್ನ ಮ್ಯಾಲ, ಭಕ್ತರ ಭರೋಸಾ ಉಳಿಯಂಗಿಲ್ಲ, ಈ ಭಕ್ತಿ ಅನ್ನೋದು ಹಾಳಾಗಿ ಹೋಗ್ತತಿ.
ಹೌದೌದ್ರಿ. ಹಾ. ಹೌದೌದ್ರಿ.
ಇದಕ್ಕೊಂದು ನಾನ ಕಡಿಗಾಣಿಸ್ಬೇಕಂತ ವಿಚಾರ ಮಾಡಿದ.
ಹಾ ಹಾ, ಏನಾತ ಅವಾಗ?
ಸಕ್ಕುಬಾಯಿ ಪ್ರಾಣ ತುಂಬಿ ತಗೊಂಡ ಬಾ ನೀ ರುಕ್ಮಿಣಿ, ಅನಕ ತನಕ ಸಕ್ಕುಬಾಯಿ ವೇಷ ತೋಟಾಕಿ ಗಂಡ ಮನ್ಯಾಗ ಹೋಗಿ ನಿಂದಿರ್ತನ ಅಂದ.
ಹಾ ಹಾ. ಹಾ ಹಾ, ಇವ್ರು ಪಾಂಡುರಂಗ
ಸ್ವತಃ ಇವರ ವಿಠಲ
ಏನ್ ಮಾಡ್ತಾನ ವಿಠಲ?
ಸಕ್ಕುಬಾಯಿ ಸೀರೆ ಸುತ್ತಕೊಂಡ.
ಹಾ
ಸೊಂಟಕ್ಕ ಡಾಬು ಸುತ್ತಿದ.
ಏನಾತು?
ಕೊಳ್ಳಾಗ ತಾಳಿ ಕಟ್ಟಿ ಹಾಕಿದ.
ಹಾ ಹಾ
ಮೂಗ್ನ್ಯಾಗ ಒಂದು ನತ್ತ ಹಾಕಿದ.
ಹಾ ಹಾ.
ಇನಕ ಒಂದು ಮಾತಂದಾನ್ರಿ ಅವ ನನಗ.
ಹ್ಞೂ, ಹೇಳ್ರಲ್ಲ.
ಮೂಗ್ನ್ಯಾಗ ಒಂದು ನತ್ ಹಾಕ್ತಾಳ್ರಿ ಈಕಿ, ಪಂಚತತ್ವದ ನತ್ ಐತ್ರಿ ಈಕಿ ಮೂಗ್ನ್ಯಾಗ, ನನಗ ಊಟ ತಂದವ.
ಹಾ, ಮತ್ತ ಅಲ್ಲಿ
ಮತ್ತ ಇವ್ರ ವಿಠಲ ಸಹಿತ ಮೂಗ್ನ್ಯಾಗ ನತ್ ಹಾಕೊಂಡ್ ಬಂದನ್ಲ, ಇವಂಗ ಯಾರ್ದ ಗೂಟ ಇಟ್ಟಿದ್ರು?
ಇವಂದ ಇಟ್ಟಿರ್ಬೇಕು ನೋಡ್ರಿ. ಇವ್ ಹಾಡ್ಲಕ್ ಬಂದನ್ರಲ್ಲ ಕಣದಾಳದವ.
ಮಾತಿಗೆ ಮಾತ.
ಹೌದ್ ಹೌದು.
ನಾವ ದೈವದವ್ರು ಕೂತು ಕೇಳತ್ತೀರಿ, ನಾವ್ ಇವ್ ಯಾವ ಮಾತು ಮಾತಾಡಿದ್ದಿಲ್ಲ.
ಹಾ ಹಾ.
ಇವು ಗೂಟಾತು, ಹಾರ್ಯಾತು, ಒಳ್ಳಾತು, ಒಣಿಕೆ ಆತು, ನಾವು ಮಾತಾಡಿದ್ದಿಲ್ಲ.
ಏ, ಅವನ ತಂದಾನ.
ನೀನ ತಂದದಿ ಅಂದ್ರ ಮಾಡಿದವನ ಮನಿ ಮನಿ ಕಡಬ ಅಂದಂಗ.
ಹಾ. ಹಾ ಹಾ.
ನಿನ್ನ ಹಾರಿ ಪತ್ತ ಇಲ್ಲದ ಕಳಿಸ್ಲಿಕ್ಕಂದ್ರ ಕೇಳ ಇಂದ ಕೊಟ್ಲಿಗೆ ಊರಾಗ.
ಹಾ ಹಾ.
ಇಟ್ಟು ಮಾತಾಡ್ಲಕ್ಕ ಬಂದಿ ಅಂದ್ರ ತಮ್ಮ ನಿಂದ ಏನೋ ಬಂದದ ಸರದ ನನ್ನ ಕೈಯಾಗ.
ಹೌದೌದ್ರಿ.
ನೋಡು.
ಏನಾತ ಅವಾಗ?
ಸೀರೆ ಸುತ್ತಕೊಂಡ ಬಂದ ನಿತ್ತ.
ಏನ್ ಮಾಡ್ತಾನ?
ಆಕೆ ಮನ್ಯಾಗ ಕಸ ಹುಡುಗಲಕತ್ತ, ಬಾಂಡೆ ಬೆಳಗಲಕತ್ತ, ದನಗಳು ಹೆಂಡಕಸ ಮಾಡ್ಲಕತ್ತ, ಎಲ್ಲಾ ಮಾಡ್ಲಕತ್ತ.
ಹಾ. ಎಲ್ಲಾ ಮಾಡ್ಲಕತ್ತ. ಏನಾತ ಅವಾಗ?
ಈ ಗಂಡಗ ಗೊತ್ತಿದ್ದಿದ್ದಿಲ್ಲ.
ಏನಿಲ್ಲ.
ಇವ ವಿಠಲದ ಅನ್ನೋದು ಗಂಡ ಗೊತ್ತಿದ್ದಿದ್ದಿಲ್ಲ.
ಗೊತ್ತಿಲ್ಲ.
ಇವ್ ನನ್ನ ಹೆಣ್ತಿನದಾಳ ತಿಳ್ಕೊಂಡು ಬಿಟ್ಟಿದ್ದೀವ.
ಹೌದೌದು.
ಮತ್ತ ಆತ ಏನು ಸೇವಾ ಮಾಡ್ಬೇಕಾದಲ್ಲ ಸೇವಾ ಮಾಡ್ಲಕತ್ತ.
ಮಾಡ್ಲಕತ್ತ.
ಒಂದ್ ದಿವ್ಸ ಗಂಡನ ಕಾಲು ಒತ್ತಿದ.
ಒತ್ತಿದ.
ಒಂದ್ ದಿವ್ಸ ಕೈ ಒತ್ತಿದ.
ಕೈ ಒತ್ತಿದ.
ಒಂದ್ ದಿವ್ಸ ಮೈ ಒತ್ತಿದ.
ಮೈ ಒತ್ತಿದ.
ಒತ್ತುಗೊಳದ ಎಷ್ಟು ದಿವ್ಸ ಇರ್ತದ್ರಿ?
ಮತ್ತೇನಾತು?
ಹೊಳ್ಳಿ ಒತ್ತಿಸ್ಕೊಳ್ಳೋದೊಮ್ಮೆ ಬತ್ತ ನೋಡ್ರಿ ವಿಠಲಗ.
ಹಾ ಹಾ, ಅವಾಗ ಏನತ್ತಾನ?
ನಾನು ಹ್ಯಾಣ್ತಿದಾಳ ತಿಳ್ಕೊಂಡು ಅವ್ನು ಲೈಟ್ ಬಂದ್ ಮಾಡ್ತಿದ್ದ, ಇವ್ ಓಡಿ ಹೋಗಿ ಲೈಟ್ ಹಚ್ತಿದ್ದ.
ಹಾ ಹಾ.
ಒಳಗ್ ಕೂತು ಕೋಲೆದ ಕೂತ್ಕೊಂಡು ಅಳತಿದ್ಯಲ್ಲೋ ವಿಠಲ.
ಹೋ, ಯಾಕ?
ಏ ರುಕ್ಮಿಣಿ, ಎಲ್ಲ ಮಾಡ್ತಾನ ಕರೆ, ಈ ದಗದ ನನಗ ನೇಗುವತ್ತ ಮೊದಲು ಕರ್ಕೊಂಡು ಬಾಕಿನ ಎಬಸ್ಕೊಂಡು ಅಂದಿವ.
ಹಾ ಹಾ. ಹೋ, ಯಾವ್ದು ಹಾಗದ ಲೈಟ್ ಆರ್ಸೋದು? ಅವ್ ಲೈಟ್ ಆರ್ಸೇ ಬಿಡ್ಬೇಕಾಗಿತ್ತು ಒಮ್ಮೆ. ಆರ್ಸಿ ಒಮ್ಮೆ ಒತ್ತಿ ಬಿಟ್ಟಿದಾರ ಬರ್ತಿದ್ದ. ಇವ್ ಇಟ್ಟು ಬಾ, ಇಲ್ಲ ಬಂದನ್ರಿ, ಇಟ್ಟು ಬಾ, ನೀ ಅಲ್ಲ.
ಅದಕ್ಕೆ ತಮ್ಮ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ. ಹೆಂಗ?
ಎಂತಿಂತಾವ್ ಕೈಯಾಗ ಸೀರೆ ಉಟ್ಟವ.
ಹಾ ಹಾ.
ಹನುಮಂತಂತ ಹನುಮಂತ ಸಹಿತ ಸೀರೆ ಉಟ್ಟಾನ.
ಹೌದೌದು.
ತಾಯಿ ಗರ್ಭದೊಳಗಿದ್ದಾಗ, ಅಂಜನಾದೇವಿ ಗರ್ಭದೊಳಗಿದ್ದಾಗ ಕೂತ್ ಹನುಮಂತ ಒದರ್ತಿದ್ದ ಒಳಗ ಹೊಟ್ಯಾಗ.
ಏನಾತು? ಹಾ, ಏನಾತ?
ತಾಯಿ ಅಂಜನಾದೇವಿ, ನಾನು ಎಲ್ಲಾರ್ಗತ್ಲೆ ದಿಗಂಬರಾಗಿ ಬರಾವಲ್ಲ.
ಹಾ ಹಾ. ಅಲ್ಲ ಅಲ್ಲ.
ಬರೇ ಒಂದು ಚೋಟೆರಿಬಿ ನುಂಗುವ ನಿನ್ನ ಹೊಟ್ಯಾಗ.
ಹೌದೌದು.
ಅದನ್ನ ಕೈಪ ಮಾಡಿ ಸುತ್ತಕೊಂಡ ಹೊರಗೆ ಬರ್ತಾನಂದ ಹನುಮಪ್ಪ.
ಹನುಮಪ್ಪ.
ಇವ್ರ ಅಪ್ಪೇನ ಸತ್ತಿದ್ದನ್ರಿ? ಇವನು ಮಳ ನುಂಗಲಕ್ಕೆ ಇವಂಗೇನಾಗಿತ್ತು?
ಏ, ನುಂಗಬೇಕಲ್ಲ ಇವನು.
ಏ, ಇವನು ನುಂಗ್ತಾನಲ್ಲ ತಮ್ಮ.
ಯಾವಾಗ?
ಈ ಕಡೆ ಅರಿವಿ ನುಂಗಲಕ್ ಹಚ್ಚುದ, ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡೋದು ಇವಂಗ.
ಹ್ಞೂ, ಆ ಕಡೆ.
ಇವನ್ ಈ ಕಡೆ ನುಂಗ್ಲಕ್ ಹಚ್ಚೆ ಒಯ್ದ ಆ ಕಡೆ ಆ ಕಡೆ ಸುಡುಗಾಡಕ.
ಹಾ ಹಾ.
ನನ್ನದಾಗದು ನಿನಗಾಗಂಗಿಲ್ಲ.
ಏನಿಲ್ಲ.
ನೀ ಎಲ್ರಿ ನಾ ಬಾಳ ದೊಡ್ಡವ, ಅಪ್ಪ ದೊಡ್ಡವ, ಅವ ದೊಡ್ಡವ ಅಂತ ಹೇಳ್ತಿಯಲ್ಲ.
ಹ್ಞೂ, ಹೇಳತಾನು.
ನಿಮ್ಮ ಅಪ್ಪ ದೊಡ್ಡವ ಅಂತ ಹೇಳ್ತಿ, ಅಪ್ಪನ ಸಹಿತ ಕಮ್ಮಿ ಮಾಡ್ತಾನ. ಗಂಡ ದೊಡ್ಡವ ಅಂದಿ, ಗಂಡನ ಕಮ್ಮಿ ಮಾಡೀನಿ.
ಹೌದ್ ಹೌದು.
ಗಂಡ ದೇವ್ರ ದೊಡ್ಡದಂದಿ, ಗಂಡ ದೇವ್ರನ್ನ ಕಮ್ಮಿ ಮಾಡೀನಿ.
ಹಾ ಹಾ.
ಇನ್ನು ಅಪ್ಪ ದೊಡ್ಡವ ಅಂತ ಬಂದಿ.
ಹೇಳ್ಯಾನ ಅಪ್ಪ ದೊಡ್ಡವತ್ತ.
ಹೇಳಿ ಕೇಳಿ ನಿಮ್ಮ ಅಪ್ಪನ ಕಮ್ಮಿ ಮಾಡಿ ಕೊಡ್ತಾನೆ ಕೇಳ.
ಹಾ.